ಫೈನಲಿ ನಿರ್ಮಲ್ ಫಾರೆಸ್ಟಿಗೆ ಬಂದ್ವಿ ನೋಡಿ. ಇದೆಲ್ಲ ಫುಲ್ ಫಾರೆಸ್ಟ್ ಎದುರುಗಡೆ ಕಾಣ್ತಾ ಇರೋದು. ಡ್ರೈವರ್ ಹತ್ರ ದುಡ್ಡು ಇರ್ಲಿಲ್ಲಂತೆ. ಅದು ಡ್ರೈವರ್ನ ಚಪ್ಪಲಿ ಅಡ ಇಟ್ಕೊಂಡಿದ್ರು ಬಿಚ್ಕೊಂಡು. ಆಮೇಲೆ ತಿರ್ಗಾ ಇನ್ನೊಂದು ಯಾವುದೋ ಪಂಜಾಬಿ ಗಾರ್ಡನ್ ಬಂದು ಅಡ್ಡ ಹೊಡೆದು ಗಲಾಟೆ ಮಾಡಿದ್ಮೇಲೆ ಗೊತ್ತು, ಗಲಾಟೆ ಮಾಡಿ ಅವಾಗ ಚಪ್ಪಲಿ ಕೊಡ್ಸಿದ್ದಾನೆ. ಮತ್ತೆ ರೋಡ್ ಕಡೆಗೆ ಶೇಪ್ ಮಾಡಿ ತಿರುಗಿಸಿ ನಿಲ್ಸಿದ್ದೆ. ಅಂದರೆ ಇಲ್ಲಿ ಬಂದು ನಿಲ್ಲಕ್ಕೆ, ಸ್ನಾನ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಎಲ್ಲದಕ್ಕೂ ವ್ಯವಸ್ಥೆನೂ ಚೆನ್ನಾಗೈತೆ. ಇಲ್ಲಿ ಪಕ್ಕದಾಗೆ ತಮಿಳ್ನಾಡಿನವ್ರದ್ದು ಹೋಟ್ಲ್ ಐತೆ. ಆ ಹೋಟ್ಲ್ನವ್ರು ಇಲ್ಲ, ಎಲ್ಲೋ ಊರಿಗೆ ಹೋಗಿದ್ದಾರೆ ನಾವು, ಮೋಸ್ಟ್ಲಿ ಬಾಕ್ಲಾಕೈತೆ. ಯಾರಪ್ಪ ಇವರು? ಆ ಕಡೆ ರೇಷನ್ ಅಂಗಡಿಯವ್ರು ಅದಾರೆ. ನಾನು ಇಲ್ಲೇ ಊಟ ಮಾಡೋಣ ಅಂತೇಳಿ ಬಂದಿದ್ದು, ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ಅವ್ರು ಬಾಕ್ಲಾಕ್ಯಾರ ಅಂತೇಳಿ. ತಿರುಗಿ ಜಲ್ದಿ ಹೋಗಿ ಎಲ್ಲ ತಕೊಂಬಂದು ರೆಡಿ ಮಾಡ್ಕೊಂಡು ಉಣ್ಣೋ ಅಷ್ಟೊತ್ತಿಗೆ 1:30 ಆಯ್ತು. ಅಂದರೆ ಮಾಡಿಟ್ಟು ಹೋಗಿದ್ದೆ, ಹೋಗಿ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ಉಂಡು ಮಕ್ಕೊಂಡಿದ್ದೆ ನೋಡಿ. ಇವಾಗ ಹೋಯ್ತಾ ಇರೋದೆ ಸಿಂಗ್ಡೌ. ವಾತಾವರಣನೂ ಒಂಚೂರು ಹೀಟಿತ್ತು, ಮಧ್ಯಾಹ್ನ ಬಿಸಿಲು ಸಖತ್ತಿತ್ತು. ಇವಾಗ ಆಲೇ ಟೈಮ್ 4 ಗಂಟೆ ಆಗೈತೆ. ಬಿಸಿಲು ಕಮ್ಮಿ ಆಗುತ್ತೆ, ಇನ್ನೊಂದು ಗಂಟೆ ಹೋದರೆ ಕಮ್ಮಿ ಆಗ್ಬಿಡ್ತತೆ. ಅಲ್ಲಿ ಗಂಟೆ ಆರಾಮಾಗಿ ಹೋಯ್ತಾ ಇರೋಣ. ನೋಡಿ ವಾತಾವರಣ ಹೆಂಗಿದೆ, ಎಲ್ಲ ಗಿಡಗಳು ಹಚ್ಚ ಹಸ್ರಾಗ್ಬಿಟ್ಟಿದ್ದಾವೆ. ಇನ್ನು ಮುಂದೆ ಹೋಗೋಣ. ನಿರ್ಮಲ್ ಫಾರೆಸ್ಟು, ಆದಿಲಾಬಾದ್ ಫಾರೆಸ್ಟ್ ಎಲ್ಲ ಹೆಂಗೈತೆ ಎಲ್ಲ ಬೇಗ ಬೇಗನೆ ಪಾಸ್ ಆಗೋಣ. ಒಂಚೂರು ಗಾಡಿ ಸ್ಪೀಡಾಗಿ ಓಡ್ಸೋಣ ಅಷ್ಟೇ. ಬನ್ನಿ ಮುಂದೆ ಹೋಗಿ ಸಿಗೋಣ. ಫೈನಲಿ ನಿರ್ಮಲ್ ಫಾರೆಸ್ಟಿಗೆ ಬಂದ್ವಿ ನೋಡಿ. ಇದೆಲ್ಲ ಫುಲ್ ಫಾರೆಸ್ಟ್ ಎದುರುಗಡೆ ಕಾಣ್ತಾ ಇರೋದು. ಇವಾಗ ಇನ್ನೇನು ಇತ್ಲಾಗೆಲ್ಲ ಘಾಟ್ ಸೆಕ್ಷನ್ ಏರಿಯಾ ಅಂದರೆ ಡೌನ್ ಭಾಳ ಇರ್ತವೆ, ಗಾಡಿ ಸ್ಪೀಡಾಗಿ ಹೋಗ್ತಿರ್ತವೆ, ಕೈ ಬಿಡಬಾರ್ದು ಅಷ್ಟೇ. ಆರಾಮಾಗಿ ಹೋಯ್ತಾ ಇರ್ಬೇಕು ನೋಡಿ, ಆರಾಮಾಗಿ ಹೋಗ್ತಾ ಇರ್ಬೇಕು, ಜಾಸ್ತಿ ಟೆನ್ಷನ್ ತಗೊಂಡು ಹೊಡಿಬಾರ್ದು. ಇಲ್ಲಿ ಮುಂದೆ ಎಲ್ಲ ಟೀ ಹೋಟ್ಲ್ಗಳಿದ್ವು, ಅಲ್ಲಿ ಓಪನ್ ಇದಾವೆ ನೋಡೋಣ. ಓಪನ್ ಇದ್ದರೆ ಟೀ ಗೀ ಕುಡ್ಕೊಂಡು ಹೋಗೋಣಂತೆ, ಇಲ್ಲಾಂದರೆ ಸೀದಾ ಹೋಗಿ ಇನ್ನೇನು ಬಾರ್ಡ್ರ್ನಾಗೆ ಎಲ್ಲ ಓಪನ್ ಇರುತ್ತಲ್ಲ ಟೀ ಅಂಗಡಿ ಎಲ್ಲ, ಹಂಗೆ ಬಾರ್ಡ್ರ್ ದಾಟ್ದಂಗೆ ಆಗುತ್ತೆ, ಟೀನು ಕುಡ್ದಂಗೆ ಆಗುತ್ತೆ. ಆದಿಲಾಬಾದು ಬಾರ್ಡ್ರಾಗ ಹೋಗಿ ಅಲ್ಲಿ ಹೋಗಿ ಕುಡಿದ್ರೆ ಆತು, ಹಂಗೆ ಹೋಗೋಣ ನೋಡಿ. ಇನ್ನೂ ಹೋಗ್ಬೇಕು ಗುರು, ಇನ್ನೊಂದು 15 ದಿವಸ 20 ದಿವಸ ಹೋದರೆ ಇನ್ನೂ ಸಖತ್ತಾಗಿ ಕಾಣುತ್ತೆ ವ್ಯೂವು. ಅದೇ ಮಳೆ ಬಂದು ನಿಂತ್ಬಿಟ್ಟು, ಮಳೆ ಬಂದು ನಿಂತಿರೋದು, ಕಂಟಿನ್ಯೂ ಮಳೆ ಹೊಡೆದಿದ್ರೆ ಅದ್ರ ಕತೆನೇ ಬೇರೆ ಇರೋದು ಈ ರೋಡ್ನಾಗೆ. ಇಲ್ಲಿ ಅಷ್ಟೇ, ನಮ್ಮ ಕರ್ನಾಟಕ ಸೈಡು ಅಷ್ಟೇ. ಇಲ್ಲಿಂದ ಮಂಗಳೂರು ಇಲ್ಲ ಕೇರಳ ಹೋಗೋಣ ಅಂತ ಇದ್ದೀನಿ. ನೋಡೋಣ ಎಲ್ಲಿಗೆ ಸಿಗ್ತತೆ ಲೋಡು. ಮಂಗಳೂರು ಸಿಕ್ಕರೆ ಮಂಗಳೂರು, ಇಲ್ಲಾಂದರೆ ಕೇರಳ. ಫಸ್ಟು ಇದು ಖಾಲಿ ಮಾಡೋಣ, ನಾಳೆ ಖಾಲಿ ಆಗುತ್ತೆ. ನಾಳೆಗೆ ಎಷ್ಟೊತ್ತಿದ್ರು ಖಾಲಿ ಮಾಡಬೇಕು, ಇಲ್ಲಾಂದರೆ ಸಂಡೇ ಹಾಲಿಡೇ ಅಂದ್ಬಿಡ್ತಾರೆ. ನಾಳೆ ಹೋಗಿ ಖಾಲಿ ಮಾಡೋಣ. ನಮ್ಮದು ಒಂದು ಗಾಡಿ, ಇನ್ನೊಂದು ಗಾಡಿ ಅಲ್ಲೇ ಐತೆ, ಹಳೆ ಗಾಡಿ. ಅದೇನು ಖಾಲಿ ಆಗೈತಿಲ್ಲ ಗೊತ್ತಿಲ್ಲ. ಅದು ಇದು ಖಾಲಿ ಬಾಟ್ಲಿ ತುಂಬ್ಕೆ ಬಂದಿತ್ತು ಅದು ನಾಗ್ಪುರ್ಗೆ. ಖಾಲಿ ಬಾಟ್ಲಿ ಖಾಲಿ ಆಗಿರ್ಬೇಕು, ಖಾಲಿ ಆಗೈತೆ ಇಲ್ಲ ಗೊತ್ತಿಲ್ಲ. ಎರಡು ಗಾಡಿನೂ ಜೊತೆಗೆ ಹೋದ್ರೆ ಆತು. ನೋಡೋಣ ಬನ್ನಿ, ಹೋಗಿ ಮುಂದೆ ಸಿಗಮ್ಮ. ನೋಡ್ ಗುರು, ಇವಾಗ ಆದಿಲಾಬಾದ್ ಡಿಸ್ಟಿಕ್ ಬಂದಿವೆ. ಇಲ್ಲಿ ಇವಾಗ ತಾನೇ ಮಳೆ ಬಂದು ನಿಂತಿರೋದು. ಹೆಂಗ್ ಕಾಣ್ತಿದೆ ನೋಡಿ ವ್ಯೂ, ಸಖತ್ತಾಗಿದೆ ನೋಡಿ ಫಾರೆಸ್ಟ್. ನಾನು ಲಾಸ್ಟ್ ಟೈಮ್ ಬಂದೋದಾಗ ಈ ತರ ಏನೂ ಇರ್ಲಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿತ್ತು ನೋಡಿ. ಇದೇ ಲಾಸ್ಟ್ ಅಪ್ಪು. ಇನ್ನೇನು ಇಲ್ಲಿಂದ ಒಂದು 50 ಕಿಲೋಮೀಟರ್ ಐತೆ ಆದಿಲಾಬಾದ್. ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಿದೆ ನೋಡಿ. ಹೋಗಿ ಈ ಥರ ಹೋಗ್ತಾ ಇದ್ರೆ ಒಂಥರ ಮಜಾನೇ ಬೇರೆ ಗುರು, ಹೋಗ ಖುಷಿನೇ ಬೇರೆ ಇರುತ್ತೆ ನೋಡಿ. ಎಷ್ಟು ಸಖತ್ತಾಗಿ ಕಾಣ್ತಿದೆ ಎದುರಿಗೆ. ತೆಲಂಗಾಣ ಮಹಾರಾಷ್ಟ್ರ ಬಾರ್ಡ್ರ್ ಎಲ್ಲ ಪಾಸ್ ಮಾಡ್ಕೊಂಡ್ ಬಂದೆ. ಪಾಸ್ ಮಾಡ್ಕೊಂಡು ಒಂಚೂರು ಡೀಸೆಲ್ ಕಮ್ಮಿ ಬಿದ್ದಿತ್ತು, ಒಂದು 5,000 ಹಾಕ್ಸ್ಕೊಂಡು ಬಂದೆ. ಡೀಸೆಲ್ ಇತ್ತು ಇರಲಿ ಅಂತೇಳಿ ಗಾಡಿಗೆ ಒಂದು 5,000 ಹಾಕ್ಸ್ಕೊಂಡೆ. ಇನ್ನೊಂದು 170, 160 ಕಿಲೋಮೀಟ್ರ್ ಐತೆ ಅಷ್ಟೇ ನಾಗ್ಪುರ. ಇನ್ನು ಮಹಾರಾಷ್ಟ್ರಗೆ ಎಂಟ್ರಿ ಆದಮೇಲೆ ಫಸ್ಟ್ನೇ ಟೋಲ್ ಬರ್ತೈತೆ, ಅದಿನ್ನೂ ಬಂದಿಲ್ಲ. ತೆಲಂಗಾಣ ಲಾಸ್ಟ್ ಟೋಲ್ ದಾಟಿದ್ದೀವಿ. ಟೋಲ್ ಗೇಟ್ನಾಗ ಬೇರೆ ರೊಕ್ಕ ಖಾಲಿ ಆಗ್ಬಿಟ್ಟೈತೆ. ಇನ್ನು ಎರಡು ಟೋಲ್ ಪಾಸ್ ಆಗ್ತಾವೆ ಅಷ್ಟೇ ನಮ್ಮವು. ಅಂದರೆ ನಮ್ಮದು ಯಾವ್ದು ಗೊತ್ತಾ, ಬ್ಲಾಕ್ ಬುಕ್ಕಿಂಗ್ ಫಾಸ್ಟ್ ಆಗಿರೋದು. ಅದ್ರಾಗೆ ಎರಡೇ ಟೋಲ್ ಗುರು ಇನ್ನೂ ಪಾಸ್ ಆಗಿರೋದು. ಎರಡು ಪಾಸ್ ಆಗಿದಾವೆ, ಎಂಟು ಪಾಸ್ ಆಗಿದಾವೆ, ಗೊತ್ತಾಗ್ತಿಲ್ಲ ನನಗೆ ಸರಿಯಾಗೆ. ಎಂಟು ಟೋಲು ಸಾಲ ಕೊಡ್ತಾರೆ ಇದ್ರಾಗೆ. ಎಂಟು ಟೋಲ್ ಪಾಸ್ ಆಗ್ತವೆ. ಎರಡು ಪಾಸ್ ಆಗಿದ್ನೋ, ಆರು ಪಾಸ್ ಆಗಿದ್ನೋ ಗೊತ್ತಿಲ್ಲ. ಆರು ಪಾಸ್ ಆಗಿದ್ನ ಅನ್ಸುತ್ತೆ ಮೋಸ್ಟ್ಲಿ. 160 ಕಿಲೋಮೀಟ್ರ್ ಐತೆ ಅಷ್ಟೇ ನಾಗ್ಪುರ್ ನೋಡಿ. ಹೋಯ್ತಾ ಇರೋದು. ಯಾವುದೋ ಫ್ಲೈಓವರ್ ಕಾಣ್ತಂತ ನಾನು ನೋಡ್ತೀನಿ ಗುರು. ಫಾರೆಸ್ಟ್ ಫಾರೆಸ್ಟ್ ಅದು ಎದುರಿಗಿರೋದು ಯಾವುದೋ ಫ್ಲೈಓವರ್ ಅನ್ಕೊಂಬಿಟ್ಟು ನಾನು. ನೋಡಿ, ಇಲ್ಲಿ ನಿಲ್ಸೋಣ ಅನ್ಕಂಡೆ ಬಂದು, ಯಾವುದೋ UP Bihar dhaba ಅಂತೆ. ನಮಗೆ UP Bihar dhaba ಹೋಗ್ಬೇಕಂದ್ರೆ ಆಗಲ್ಲ. ಯಾಕಂತೀರಾ, UP ಬಿಹಾರ್ನವರು ನಮ್ಮೂರ ಹತ್ರ, ನಮ್ಮೂರುಗಳಾಗೆ, ನಮ್ಮೂರುಗಳಲ್ಲ, ಎಲ್ಲ ಕಡೆನೂ ಕೆಲಸ ಮಾಡ್ತಿರ್ತಾರಲ್ಲ, ನೋಡಿರ್ತೀರ ನೀವು ಎಷ್ಟು ನೀಟಾಗಿರ್ತಾರೆ ಏನು ಅಂತೇಳಿ. ಅಡುಗೆ ಮಾಡೋದಾಗಲಿ, ಅವ್ರು ಇರೋದು ಆಗಲಿ, ಅವ್ರ ಹೋಟ್ಲುಗಳು ಭಾರಿ ಗಲೀಜಿರ್ತಾವೆ ಗುರು. ಅದಕ್ಕೆ ನಾನು ಹೋಗಂಗೆ ಆಗಲ್ಲ UP Bihar ಹೋಟ್ಲುಗಳು. ರಾಜಸ್ಥಾನ್ ಹೋಟ್ಲು ಒಂದು ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ. ಯಾಕಂದ್ರೆ ಅವ್ರ ಹೋಟ್ಲುಗಳಿಗೆ ರಾಜಸ್ಥಾನ ಪಂಜಾಬಿ ಡಾಬಾಗೆ ಬಸ್ ನಿಂತ್ಕೊಂತವೆ, ಅವ್ರೊಂದು ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ. UP Bihar Mathura Agra ಅಂತ ಇಲ್ಲಿ ಡಾಬಾ ಇರ್ತಾವಲ್ಲ, ಅವ್ರು ನೀಟ್ನೆಸ್ಸೇ ಮೇಂಟೈನ್ ಮಾಡಲ್ಲ. ಎಲ್ಲದಕ್ಕಿನ್ನ ಗೊಬ್ಬು ಇರ್ತಾವ, ಗೊಬ್ಬು ಹೋಟ್ಲ್ ಅಂದರೆ ಮೇವತಿ ಹೋಟ್ಲುಗಳು. ಅವ್ರ ಹೋಟ್ಲ್ ನೀಟ್ನೆಸ್ಸೇ ಇರಲ್ಲ ಗುರು, ಭಾರಿ ಗಲೀಜಿರ್ತವೆ. ಅವ್ರ ಹೋಟ್ಲಾಗ ಹೋಗಿ ನೀರು ಕುಡಿಬೇಕಂದ್ರೆ ಆಗಲ್ಲ ನನಗೆ.
ನನಗೆ ಗೊತ್ತಿರಲಿಲ್ಲ, ನಮ್ಮ ಡ್ರೈವರ್ ಇದ್ನಲ್ಲ ಅವನು ಒಂದೇ ಒಂದ್ಸಲಿ ಕರ್ಕೊಂಡು ಹೋಗಿದ್ದ. ಅದು ನೋಡಿ ಅಪ್ಪ ನನಗೆ ಊಟ ಬೇಡ ನೀರು ಬೇಡ ಕಣ ಅಂತೇಳಿ ಅದೇ ಬಂದ್ಬಿಟ್ಟಿದ್ದೆ. ಅದು ಅವತ್ತೆಲ್ಲ ಅಷ್ಟು ನೋಡಿ ಮೇವಾತಿ ಡಾಬುಗಳಕ್ಕೆ ಹೋಗೋದು ಬಿಟ್ಬಿಟ್ಟೆ ನಾನು. ಆ ಡಾಬಾದಾಗ ಹೋಗಿ ಟೀನು ಕುಡಿಯೋದಿಲ್ಲ ನಾನು, ಅಷ್ಟು ಗಲೀಜಿರ್ತವೆ. ಆದರೆ ಅವರು ಮಾತ್ರ ಅವ್ರ ಡಾಬಾನ ಬಿಟ್ಕೊಡಲ್ಲ ಅವರು. ಅವ್ರವ್ರು ನಮ್ಮ ಕರ್ನಾಟಕ ಡಾಬಾ ಇಲ್ಲ, ನಮ್ಮ ಬೇರೆ ಸ್ಟೇಟ್ನಾಗ ಇದ್ರೆ ನಾವು ಬಿಟ್ಕೊಡಲ್ಲ ಹಂಗೆ ಅವರು. ಈ ಲೈನ್ನಾಗ ಅಂದರೆ ಅಲ್ಲಿ ನಿರ್ಮಲ್ ಹತ್ರ ಒಂದೇ ಅಣ್ಣಾಚಿ ಹೋಟ್ಲ್ ಇರೋದು, ಅದು ಬಿಟ್ಟರೆ ಇತ್ಲಾಗ ಇನ್ನೆಲ್ಲೆಲ್ಲಿ ಇಲ್ಲ ಮುಂದಕ್ಕೆ. ನಮ್ಮ ಕರ್ನಾಟಕ ಹೋಟ್ಲುಗಳು ಡಾಬಾಗಳು ಬೇರೆ ಸ್ಟೇಟ್ನಾಗ ಎಲ್ಲೆಲ್ಲಿ ಇಲ್ಲ ಗುರು. ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲೆಲ್ಲೆಲ್ಲೆಲ್ಲಿ ಇಲ್ಲ ಅಕ್ಕಪಕ್ಕ. ಇನ್ನು ಆ ಕಡೆ ತಮಿಳ್ನಾಡಿನಾಗ ಇದ್ದರೂ ಇರ್ಬೋದು, ಆ ಕಡೆ ಹೋಗಲ್ಲ ನಾವು. ಮತ್ತು ಕೇರಳದ್ರಾಗ ಇದ್ದರೂ ಇರ್ಬೋದು. ಪಂಡ್ರಗೋಡಕ್ಕೆ ಬಂದ್ವಿ, ಪಂಡ್ರಗೋಡದಾಗ ಕೆಲಸ ನಡೀತೈತೆ, ಫ್ಲೇವರ್ ಕೆಲಸ ಮಾಡ್ತಾಯಿದಾರೆ. ಯಾಕೆ ಗುರು ಅಣ್ಣಾಚಿ ಗಾಡಿ ಹಿಂಗೆ ಒಳಗೆ ನಿಂತೈತೆ, ಬೋರ್ ಗಾಡಿ ಅದು, ಬೋರ್ ಕೊರಿತಾ ಇದ್ದಾರೆ. ನಾನು ಮೊನ್ನೆ ಬಂದಾಗ ಲಾಸ್ಟ್ ಟೈಮ್ ಹೋದಾಗ ಕೆಲಸನೇ ಮಾಡ್ತಿದ್ದಿಲ್ಲ. ಅಲ್ಲಿ ಇದ್ದಕ್ಕಿದ್ದಂಗ್ಲೆ ಫ್ಲೈಓವರ್ ಮಾಡ್ತಾರೆ, ಇದ್ದಕ್ಕಿದ್ದಂಗ್ಲೆ ಸರ್ವಿಸ್ ಡೈವರ್ಷನ್ ಕೊಡ್ತಾರೆ. ಇಲ್ಲಿ ಮುಂದೆ ಪೊಲೀಸ್, ಅದು ಪೊಲೀಸ್ ಚೌಕಿ ಐತೆ. ಆ ಪೊಲೀಸ್ನವ್ರು ಏನು ಮಾಡಿದ್ರು ಅಂದರೆ ಡ್ರೈವರ್ ಹತ್ರ ದುಡ್ಡು ಇರಲಿಲ್ಲ ಅಂತೆ. ಆ ಡ್ರೈವರ್ ಹತ್ರ ದುಡ್ಡು ಇಲ್ದಿದ್ದಕ್ಕೆ ಚಪ್ಪಲಿ ಅಡ ಇಟ್ಕೊಂಡಿದ್ರಂತ ಗುರು. ಇದು ಟ್ರಾನ್ಸ್ಪೋರ್ಟ್ ಟಿವಿಯಾಗ ಬಂದಿತ್ತು, ನಾನು ಮೊನ್ನೆ ನೋಡಿದೆ ಒಂದು 4-5 ದಿವ್ಸದ ಕೆಳಗೆ. ಪಂಡ್ರಗೌಡ ಪೊಲೀಸ್ ಅಂದರೆ UP ಲೈನಾಗ ಓಡಾಡೋರಿಗೆಲ್ಲ ಗೊತ್ತು, UP Nagpur ಲೈನಿಗೆ ಕಂಟಿನ್ಯೂ ಓಡಾಡ್ತಾರಲ್ಲ ಅವ್ರಿಗೆ ಗೊತ್ತು ಪಂಡ್ರಗೌಡ ಪೊಲೀಸ್ ಅಂದರೆ. ಡ್ರೈವರ್ ಹತ್ರ ದುಡ್ಡು ಇರ್ಲಿಲ್ಲಂತೆ, ಆ ಡ್ರೈವರ್ನ ಚಪ್ಪಲಿ ಅಡ ಇಟ್ಕೊಂಡಿದ್ರು ಬಿಚ್ಕೊಂಡು. ಆಮೇಲೆ ತಿರ್ಗಾ ಇನ್ನೊಂದು ಯಾವುದೋ ಪಂಜಾಬಿ ಗಾರ್ಡನ್ ಬಂದು ಅಡ್ಡ ಹೊಡೆದು ಗಲಾಟೆ ಮಾಡಿದ್ಮೇಲೆ ಗೊತ್ತು, ಗಲಾಟೆ ಮಾಡಿ ಅವಾಗ ಚಪ್ಪಲಿ ಕೊಡ್ಸಿದ್ದಾನೆ. ಅವ್ರು ಎಲ್ಲ ವೀಡಿಯೋ ಮಾಡ್ತಿದ್ದಂಗ್ಲೆ ತಣ್ಣಗಾಗಿ ಚಪ್ಪಲಿ ವಾಪಸ್ ಕೊಟ್ಟಾರೆ. ಅದೇ ತಿಳ್ಕೊಂಬಿಡ್ರಿ ನೀವು, ಡ್ರೈವರ್ ಕಾಲಗಳ ಚಪ್ಪಲಿನೂ ಬಿಟ್ಟಿಲ್ಲ ಅಂದ್ರೆ ಇವರು ಅಡ ಇಟ್ಕೊಂಡಿದ್ದಾರೆ. ಡ್ರೈವರ್ ಹತ್ರ ದುಡ್ಡು ಇರ್ಲಿಲ್ಲ ಅಂತೆ, ಹಂಗಾದ್ರೆ ಚಪ್ಪಲಿ ಕಸ್ಕೊಂಡಿದ್ರಂತೆ. ಏನು ಬಂಡ ನನ್ನ ಮಕ್ಳಂತಿರ್ ಗುರು ಇಲ್ಲಿ ಟ್ರಾಫಿಕ್ನರ್ ಇಲ್ಲಿ. ಮತ್ತೆ ಲ್ಯಾಂಡ್ ಆರ್ಡರ್ನರ್ ರೋಡಿಗೆ ಬರೋದಿಲ್ಲ ಗುರು, ಯಾರ್ಯಾರನ್ನು ಮಾತಾಡ್ಸೋದಿಲ್ಲ ಮಹಾರಾಷ್ಟ್ರದಾಗೆ ಲ್ಯಾಂಡ್ ಆರ್ಡರ್ನವರು. ಟ್ರಾಫಿಕ್ನರ್ ಅದಾರಲ್ಲ, ರೋಡ್ ತುಂಬ ಅವ್ರೆ, ಎಲ್ಲಿ ನೋಡಿದ್ರು ಅವ್ರೆ. ಆ ಕಡೆ ನಾಂದೇಡಿಂದ ಬಂದುಬಿಟ್ರೆ ಅಂತೂ ಅಲ್ಲಿ ನಮ್ಮ ಅಣ್ಣ ಇದು ತಮಿಳ್ನಾಡು ಗಾಡಿ ಇದು ತಮಿಳ್ನಾಡು ಅಂತ ಅಣ್ಣ ನಾಮಕಲ್ ಬಾಡಿ ಕ್ಯಾಬಿನ್ ನೋಡಿಬಿಟ್ರೆ ಅಣ್ಣ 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 ಅಂತೇಳಿ ಬಟ್ಟೆ ಬಿಚ್ಚಿಸ್ಬಿಡ್ತಾರೆ ಗುರು, ಜೀವ ಹಿಂಡ್ಬಿಡ್ತಾರೆ. ಆದರೆ ಲೋಕಲ್ ಗಾಡಿಗೆ ಏನು ಮಾಡಲ್ಲ ಅವರು. ನಾವೆಲ್ಲ ನಾವು ನಿಲ್ಲಿಸ್ದಂಗೆ ಹೊಡ್ಕೊಂಡು ಹೋದ್ವು ಅಂದ್ರೆ ಹಿಂಬಲ್ ಹತ್ಕೊಂಡು ಅವ್ರು ಬರ್ತಾರೆ. ಆ ಲೈನಾಗ ಏನಂದರೆ ಇದು ಫೋರ್ಜರಿ ಮಾಡಿ ಕಾರ್ಡ್ ತಗೊಂಡ್ಲೇಬೇಕು ಗುರು. 400-500 ರೂಪಾಯಿ ಮಂತ್ಲಿ ಕಾರ್ಡ್ ಅಂತಾರೆ. ತಿರುಗಿ ಟ್ರಿಪ್ ನೀನು ಅಲ್ಲೇ ವಾಪಸ್ ಹೋದ್ರೆ ಎಂಟ್ರಿ ಕೊಡು ಅಂತೇಳಿ ಎಂಟ್ರಿ 200 ರೂಪಾಯಿ ಇಸ್ಕೊಂತಾರೆ. ಅದಕ್ಕೆ ಅಲ್ಲಿ ಹೋಗಲ್ಲ, ಅಲ್ಲಿ ಸಿಕ್ಕಾಪಟ್ಲೆ ಪೊಲೀಸ್ ಖರ್ಚು. ಇಲ್ಲೇನೋ ಒಂದು 2-3 ತಗ ಸಿಗ್ತಾರೆ, 2-3 ಏನು ಜಾಸ್ತಿನೇ ಸಿಗ್ತಾರೆ. ಆದರೆ ಫೋರ್ಜರಿ ಮಾಡಲ್ಲ ಅಲ್ಲಿ ಮಾಡ್ದಂಗೆ. ಇಲ್ಲಿ ಪಾಂಡ್ರಗೌಡ ಪೊಲೀಸ್ನವ್ರು ಮೊನ್ನೆ ಚಪ್ಪಲಿ ಅಡ ಇಟ್ಕೊಂಡಿದ್ರಲ್ಲ, ಅದನ್ನ ನೋಡೇ ಭಾರಿ ಬೇಜಾರಾಯ್ತು ನನಗೆ. ಹಾಗೆ ಇನ್ನೊಬ್ನ ಪಂಜಾಬಿ ಡ್ರೈವರ್ ಬಂದು ಚಳಿನೇ ಅವ್ರಿಗೆ ಏನಿಲ್ಲ ಹಂಗೆ ಗಡ ಗಡ ನಡಿಸ್ಬಿಟ್ಟ. ಬೇಕಾದ್ರೆ ಟ್ರಾನ್ಸ್ಪೋರ್ಟ್ ಟಿವಿನಾಗ ಅದು ವಿಡಿಯೋ ಐತೆ ನೋಡ್ರಿ ಪೊಲೀಸ್ನವ್ರದ್ದು.
ಗ್ಲಾಸ್ ಬೇರೆ ಸರಿಯಾಗಿ ಒರೆಸಿಲ್ಲ, ರೋಡ್ ಸರಿಯಾಗಿ ಕಾಣ್ತಿಲ್ಲ, ಅಲ್ಲೇ ಒರೆಸ್ಬೇಕು ಮುಂದೆ. ಯಾಕೋ ಇದ್ದಕ್ಕಿದ್ದಂಗೆ ಫುಲ್ ಸೆಕೆ ಆಗ್ತೈತೆ. ಇಷ್ಟೊತ್ತಕನ ತಣ್ಣಗಿತ್ತು, ಗಾಳಿನೇ ಬರ್ತಾ ಇಲ್ಲ. ಇದು ನನ್ನ ಪಕ್ಕದಾಗೆ ನಿಂತಿದ್ದ ಗಾಡಿ ಅಲ್ಲಿ ಪೆಟ್ರೋಲ್ ಬಂಕ್ನಾಗ ಅಣ್ಣಾಚಿ ಗಾಡಿ. ಇವ್ರು ಒಂದು ಸ್ವಲ್ಪ ಮುಂಚೆ ಬಂದರು, ನಾನು ಒಂದು ಗಂಟೆ ಲೇಟಾಗಿ ಬಿಟ್ಟೆ ಅಷ್ಟೇ. 4 ಗಂಟೆಗೆ, ಇವ್ರು 3 ಗಂಟೆಗೆ ಬಂದರು, ನಾನು 4 ಗಂಟೆಗೆ ಬಿಟ್ಟಿದ್ದು. ನೋಡಿ, ಟೋಲ್ ಗೇಟ್ ಬಂತು ಮಹಾರಾಷ್ಟ್ರದ ಫಸ್ಟ್ನೇ ಟೋಲು, 500 ಮೀಟ್ರ್ ಐತೆ. ಇಲ್ಲಿಂದ ಈ ಟೋಲ್ ದಾಟ್ದೊಟ್ಟಿಗೆ ಚೌಕ್ ಇರೋದು. ನೋಡೋಣ ಬನ್ನಿ ಹೋಗಿ. ನಾಗ್ಪುರ ಹತ್ತತ್ರ ಬರ್ತಾ ಬರ್ತಾ ಸಿಕ್ಕಾಪಟ್ಲೆ ಹೀಟ್ ಆಗ್ತೈತೆ ಗುರು, ಯಾಕೋ ಫುಲ್ ಸೆಕೆ ಆಗ್ತೈತೆ. ಗಾಡಿ ಬೇರೆ ಅಲ್ಲಿಂದ ಹೊಡ್ಕೊ ಬಂದಲ್ಲ ನಾನ್ ಸ್ಟಾಪು, ಒಳಗೆ ಕುತ್ಕೊಳಕ್ ಆಗ್ತಿಲ್ಲ, ಅಷ್ಟು ಹೀಟ್ ಕಾಣ್ತೈತೆ. ಗಾಳಿನೂ ಬೀಸ್ತೈತೆ. ಅಯ್ಯಪ್ಪ, ಫ್ಯಾನ್ ಬೇರೆ ಕೆಟ್ಟೋಗ್ಬಿಟ್ಟತೆ. ನಾವು ಇದು ನಾಗ್ಪುರ್ ಬಿಟ್ಟು ಹೋಗೋ ತಕ್ಕನ ಹೆಂಗ್ ಜೀವನ ಮಾಡೋದು ಅನ್ನಂಗೆ ಆಗ್ಬಿಟ್ಟತೆ. ಯಾರೋ ಲಿಕ್ವಿಡ್ ಗಾರ್ಡನ್ ಸುಮ್ಮನೆ ಸೆಳ್ತಾ ಸೆಳಿತಾನ ಅಲ್ಲಿದ್ದ ಇದಾಗಿ ಸೈಡ್ ಬಿಟ್ಟ ನೋಡಿ. ಒಂದ್ 2-3 ಕಿಲೋಮೀಟ್ರಿಂದ ಸುಮ್ಮನೆ ಅಣ್ಣ ಡೌನ್ ಬೇರೆ ಐತೆ, ಮಾತ್ರ ಬಂದ ಇವಾಗ ಸ್ಲೋ ಆದ ಡೌನ್ ಹೋದೇಟಿಗೆ. ಮೊದಲು ಇಲ್ಲಿ ಎಷ್ಟು ಗುಂಡಿ ಬಿದ್ದಿದ್ವು ಅಂದರೆ ಭಯಂಕರ ಗುಂಡಿಗಳು, ಬರೇ ಪ್ಯಾಚು. ಎಲ್ಲಿ ಗುಂಡಿ ಐತೆ ಎಲ್ಲಿ ರೋಡ್ ಐತೆ ಅನ್ನೋದೇ ಗೊತ್ತಾಗ್ತಿದ್ದಿಲ್ಲ. ಹಿಂಗೆ ಅಪೋಸಿಟ್ ಗಾಡಿ ಬಂದೇಟಿಗೆ ಗುಂಡಿನೇ ಕಾಣ್ತಿದ್ದಿಲ್ಲ, ದಡ್ಕೋ ಬುಡ್ಕೋ ದಡ್ಕೋ ಬುಡ್ಕೋ ಅನ್ನೋದು. ಇವಾಗೆಲ್ಲ ರೋಡ್ ಮಾಡಿಬಿಟ್ಟಿದ್ದಾರೆ ಚೆನ್ನಾಗೆ. ಇನ್ನು ಹಿಂಗನ್ ಘಾಟ್ ಹತ್ರನೂ ಗುಂಡಿ ಇರ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಅವಾಗ ನಾನು ಮೊನ್ನೆ ಲಾಸ್ಟ್ ಟ್ರಿಪ್ ಬಂದು ರಜೆ ಇಳ್ದೋದಾಗ ಎಲ್ಲ ರೋಡ್ ಮಾಡೋರು. ಇವಾಗ ಎಲ್ಲಿಗನ್ನ ಐತೋ ಗೊತ್ತಿಲ್ಲ, ಏನು ಬ್ಯಾಲೆನ್ಸ್ ಐತೋ ಮಾಡಿದಾರ ಗೊತ್ತಿಲ್ಲ ನೋಡಿ. ಸುಮ್ಮನೆ ಹೋಯ್ತಾ ಇರೋದೆ. ಹೋಗಿ ಎಲ್ಲನ ಡಾಬಾದಾಗ ನಿಲ್ಲಿಸಿ ಊಟ ಗೀಟ ಮಾಡಿ ಅಲ್ಲಿ ಹೋಗೋ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗೋದು. ಇಲ್ಲಾಂದರೆ ಯಾವ್ದೊಂದು ಸೇಫ್ಟಿ ಡಾಬಾ ಇದ್ದರೆ ಅಲ್ಲಿ ಮಕ್ಕಳದು, ಇಲ್ಲಾಂದರೆ ಅಲ್ಲಿ ಮಹಾಲಕ್ಷ್ಮಿ ಪಾರ್ಕಿಂಗ್ ಐತಲ್ಲ ಅಲ್ಲಿಗೆ ಹೋಗೋದು. ನೋಡೋಣ, ನಮಗೆ ಎಲ್ಲಿ ಸೇಫ್ಟಿ ಇರ್ತದೆ ಅಲ್ಲೇ ನಿಂತ್ಕೊಂಡ್ರೆ ಆತು. ಹೇಳಿ ಕೇಳಿ ಬರಲ್ಲ. ಮಹಾಲಕ್ಷ್ಮಿ ಪಾರ್ಕಿಂಗ್ನಾಗ ಸೇಫ್ಟಿ ಐತೆ ಎಲ್ಲ ಅಲ್ಲೇ. ಇದು ಪ್ರತಿಯೊಂದು ಗ್ಯಾಸು, ರೇಷನ್ನು, ಎಣ್ಣೆ, ಊಟ ಎಲ್ಲ ಸಿಗುತ್ತೆ, ನೀರು ಎಲ್ಲ ಅಲ್ಲೇ ಸಿಗುತ್ತೆ. ನೋಡೋಣ, ಅಲ್ಲಿಗೆ ಹೋಗಿ ಅಲ್ಲಿ ಹೋಗಿ ಮಕ್ಕಳಣ. ಅಲ್ಲಿಗಿನ್ನೇನು ಹೋದೇಟಿಗೆ ಇನ್ನೇನು ಅಲ್ಲೇ ಇರೋದಲ್ಲ ಅನ್ಲೋಡಿಂಗ್ ಪಾಯಿಂಟ್. ಬೆಳಗ್ಗೆ ಫ್ಯಾಕ್ಟ್ರಿ ತಕ್ಕೋದ್ರೆ ಆತು. ಫ್ಯಾಕ್ಟ್ರಿ ಇಲ್ಲ ಗೋಡನ್ಗೆ, ಅಲ್ಲಿ ಹೋಗಿನ ಅನ್ಲೋಡ್ ಮಾಡೋರಿಗೆ ಫೋನ್ ಮಾಡಬೇಕು. ಅಡ್ರೆಸ್ ನೋಡಿದ್ರೆ ಅಲ್ಲೇ ಇರೋದು. ಅಲ್ಲಿಗೆ ಹೋದ್ಮೇಲೆ ಪಾರ್ಟಿಗೆ ಫೋನ್ ಮಾಡೋಣಂತೆ ಬೆಳಗ್ಗೆ. ಬನ್ನಿ ಹೋಗೋಣ. ಇಲ್ಲಂತೂ ಬ್ರಿಡ್ಜ್ ಮೇಲೆ ಗುಂಡಿ ಬಿದ್ದಿದ್ದಾವೆ, ಗಾಡಿ ಸ್ಲೋ ಆಗೋದೇ ಗೊತ್ತಾಗೋದಿಲ್ಲ ಗುರು. ನೋಡಿ ಎಷ್ಟು ಎಂತೆಂಥ ಗುಂಡಿ ಬಿದ್ದಿದ್ದಾವೆ, ಗಾಡಿ ಸ್ಲೋ ಆಗೋದೇ ಗೊತ್ತಾಗೋದಿಲ್ಲ.